ಸಿಎಂ ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಗಿಳಿಸುವ ಹುನ್ನಾರವನ್ನು ಖಂಡಿಸಿ ಹಾಗೂ ಅಹಿಂದ ಸಮುದಾಯಗಳೆಲ್ಲ ಅವರ ಜೊತೆ ಇವೆ ಎಂಬ ಒಗ್ಗಟ್ಟು ಪ್ರದರ್ಶಿಸುವ ನಿಟ್ಟಿನಲ್ಲಿ ಡಿಸೆಂಬರ್ ಐದರಂದು ಹಾಸನದಲ್ಲಿ ಅಹಿಂದ ಸಂಘಟನೆಗಳ ನೇತೃತ್ವದಲ್ಲಿ ಸ್ವಾಭಿಮಾನಿ ಸಭೆ ಆಯೋಜಿಸಲಾಗಿದೆ ಅಂತ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷ ಕೆಎಸ್ ಶಿವರಾಮು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರನ್ನ ದಮನ ಮಾಡುವ ಕೆಲಸ ಬಿಜೆಪಿ ಹಾಗೂ ಜೆಡಿಎಸ್ ನಡೆಸಿವೆ. ಇದಕ್ಕಾಗಿ ವಾಲ್ಮೀಕಿ ಹಗರಣ, ಮುಡಾ ಹಗರಣ ಕೈಗೆತ್ತಿಕೊಂಡಿವೆ. ಅಲ್ಲದೆ ಪಾದಯಾತ್ರೆ ಸಹ ನಡೆಸಿದ್ರು. ಇತ್ತೀಚಿನ ಮೂರು ಉಪಚುನಾವಣೆಗಳಲ್ಲಿ ಮತದಾರರು ಈ ಎರಡು ವಿರೋಧ ಪಕ್ಷಗಳಿಗೆ ತಕ್ಕ ಪಾಠ ಕಲಿಸಿವೆ ಎಂದರು. ಅಲ್ಲದೆ ಎರಡು ವಿರೋಧ ಪಕ್ಷಗಳು ದ್ವೇಷದ ರಾಜಕಾರಣ ಮಾಡ್ತಿವೆ. ಅಹಿಂದ ಸಮುದಾಯಗಳ ನೇತೃತ್ವ ಸಿದ್ದರಾಮಯ್ಯ ಅವರು ವಹಿಸಿರೋದೇ ಇದಕ್ಕೆ ಕಾರಣವಾಗಿದೆ. ಇವರನ್ನ ಅಧಿಕಾರದಿಂದ ಕೆಳಗಿಳಿಸುವ ಮೂಲಕ ಅಹಿಂದ ವರ್ಗವನ್ನ ಗುಲಾಮಗಿರಿಗೆ ತಳ್ಳುವ ಕೆಲಸ ಮಾಡ್ತಾ ಇವೆ. ಇದನ್ನು ವಿರೋಧಿಸಿ ಹಾಗೂ ಅಹಿಂದ ಸಮುದಾಯ ಒಗ್ಗಟ್ಟಿನಿಂದಿದೆ ಎಂಬುದನ್ನು ತೋರಿಸಿಕೊಡುವಂತಹ ನಿಟ್ಟಿನಲ್ಲಿ ಈ ಸಭೆಯನ್ನು ಆಯೋಜಿಸಲಾಗಿದೆ ಅಂತ ತಿಳಿಸಿದರು.
ಇದೇ ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ನಾವೊಂದು ಸಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಅಹಿಂದ ಸಮುದಾಯಗಳ ನೇತೃತ್ವದಲ್ಲಿ ಈ ಒಂದು ಸಮುದಾಯ ಸಮಾವೇಶ ನಡೀತಾ ಇದೆ. ಡಿಸೆಂಬರ್ ಐದನೇ ತಾರೀಕು ಸುಮಾರು ಎರಡು ಎರಡೂವರೆ ಲಕ್ಷ ಜನ ಅವತ್ತು ಸೇರಿ ಅದೊಂದು ಮಿನಿ ಸಿದ್ದರಾಮೋತ್ಸವ ಆಗ್ತದೆ. ಎರಡು ಲಕ್ಷಕ್ಕೂ ಹೆಚ್ಚು ಜನ ಅವತ್ತು ಆ ಸಮಾವೇಶದಲ್ಲಿ ಸೇರ್ತಾರೆ. ಈ ಸಮಾವೇಶದ ಉದ್ದೇಶ ಏನು, ಸಾಮಾಜಿಕ ನ್ಯಾಯದ ಪರವಾಗಿ, ಬಡವರ ಪರವಾಗಿ, ನಮ್ಮೆಲ್ಲ ಅಹಿಂದ ವರ್ಗಗಳ ಪರವಾಗಿ ಸಿದ್ದರಾಮಯ್ಯನವರು ಶಕ್ತಿ ತುಂಬುವ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಆ ಹಿನ್ನೆಲೆ ಅವರಿಗೆ ಶಕ್ತಿ ತುಂಬುವ ಕೆಲಸವನ್ನು ನಾವು ಮಾಡಬೇಕು ಈ ಅಹಿಂದ ಸಮುದಾಯಗಳು ಅಂತೇಳಿ ಅವ್ರಿಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅವ್ರ ವಿರುದ್ಧ B J P J D S ಮುಂದಿನ ಹುನ್ನಾರ ಮಾಡಿದ್ರೆ ಅದಕ್ಕೆ ತಕ್ಕ ಪಾಠವನ್ನು ಈ ಸಮಾವೇಶದ ಮೂಲಕ ನಾವು ಕೊಡುವಂಥ ಕೆಲಸ ಮಾಡ್ತೇವೆ. ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಸಿದ್ದರಾಮಯ್ಯವ್ರ ವಿಚಾರದಲ್ಲಿ ನೀವು ಯಾವತ್ತೂ ಕೂಡ ಇನ್ನು ಮುಂದೆ ದ್ವೇಷ ರಾಜಕಾರಣ ಮಾಡಬೇಡಿ, ನೀವೊಂದು ನೈತಿಕ ರಾಜಕಾರಣವನ್ನು ಮಾಡಬೇಕು ಅಂತ ಹೇಳ್ತಾ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ. ಇದೇ ಸಂಬಂಧವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮೈಸೂರಿನಲ್ಲಿ ಸನ್ಮಾನ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಒಂದು ಪೂರ್ವ ಸಭೆಯನ್ನು ಕೂಡ ಆಯೋಜನೆ ಮಾಡಿದ್ದೇವೆ. ಆ ಸಭೆಯಲ್ಲಿ ಈ ಸಮಾವೇಶಕ್ಕೆ ಹೇಗೆ ನಾವು ಮೈಸೂರು ಭಾಗದಿಂದ ಸಮಾವೇಶಕ್ಕೆ ಜನವನ್ನು ಕರ್ಕೊಂಡು ಹೋಗ್ಬೇಕು, ಅದರ ರೂಪುರೇಷೆಗಳನ್ನ ನಾವು ತೀರ್ಮಾನ ಮಾಡ್ತೇವೆ. ಸುಮಾರು ಏಳು ಎಂಟು ಜಿಲ್ಲೆಗಳಿಂದ ಇದೊಂದು ವಿಭಾಗೀಯ ಸಮಾವೇಶ. ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ಹಾಸನ, ತುಮಕೂರು ಮತ್ತು ಚಿಕ್ಕಮಗಳೂರು, ಬೆಂಗಳೂರು ನಗರ ಇಷ್ಟೂ ಜಿಲ್ಲೆಗಳ ಒಳಗೊಂಡಂತೆ ಕಾರ್ಯಕರ್ತರು, ಅಹಿಂದ ಸಮುದಾಯದ ಮುಖಂಡರುಗಳು ಆ ಸಭೆ ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ಇದರಲ್ಲಿ ಮಾತ್ರ ಉದ್ದೇಶ ಅಂತಂದರೆ ಈ ಭಾಗಕ್ಕೆ ಅದು ಕೇಂದ್ರ ಸ್ಥಾನ ಆಗ್ತದೆ. ಸೊ ಆ ಕಡೆ ಅಲ್ಲಿ ಅಹಿಂದ ಸಂಘಟನೆಗಳ ಸ್ವಲ್ಪ ವೀಕ್ ಇದೆ. ಆ ಅಹಿಂದ ಸಂಘಟನೆಗಳು ಇನ್ನೂ ಹೆಚ್ಚು ಜಾಗೃತಿ ಮಾಡಬೇಕು, ಅಲ್ಲಿಂದ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ನಾವು ಹಾಸನದಲ್ಲೇ ಮಾಡ್ತಾ ಇರುವಂಥದ್ದು.
ಅಹಿಂದ ಸಂಘಟನೆಯ ಮೊಗನ್ನಾಚಾರ್, ಲೋಕೇಶ್ ಕುಮಾರ್ ಮಾದಾಪುರ ಉಪಸ್ಥಿತರಿದ್ದರು.